ನಮ್ಮ ನಡಿಗೆ ಪರಿಸರದ ಕಡೆಗೆ ಜಾಗೃತಿ ಜಾಥಾ ಕಾರ್ಯಕ್ರಮವನ್ನು ದಿವಾನಿ ನ್ಯಾಯಾಧೀಶರಾದ ಜ್ಯೋತಿ ಕಾಗಲ್ಕರ್ ಹಾಗೂ ಮುಂಡರಗಿ ತಾಲೂಕು ದಂಡಾಧಿಕಾರಿ ಎರ್ರಿಸ್ವಾಮಿ ಪಿಎಸ್ ಅವರು ಉದ್ಘಾಟನೆ ಮಾಡಿದರು.
बोलो भारत माता की वंदे।
ಸರ್, ಈ ಕಡೆ ನೋಡ್ರಿ.
ಸಾಹೇಬ್ರ, ಒನ್ ಟೈಮ್.
ಸರ್, ಇಲ್ಲಿ ನೋಡ್ರಿ.
ನಗರದ ಶ್ರೀ ಅನ್ನದಾನೇಶ್ವರ ಮಠದವರೆಗೂ ಜಾಗೃತ ಜಾಥಾ ನಡೆಯಿತು. ಬಳಿಕ ಶ್ರೀಮಠದ ಸನ್ನಿಧಿಯಲ್ಲಿ ಜಾಗೃತಿ ಕಾರ್ಯಕ್ರಮ ನಡೆಯಿತು. ಟಿ ಶರ್ಟ್, ಟೋಪಿ ಧರಿಸಿ ಹೆಜ್ಜೆ ಹಾಕಿದ ವಿವಿಧ ಇಲಾಖೆಯ ತಾಲೂಕು ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಹಾಗೂ ವಿವಿಧ ಪರಿಸರ ಪ್ರೇಮಿಗಳು ತಮಟೆ ಬಾರಿಸುತ್ತಾ, ಪರಿಸರ ಗೀತೆ ಹಾಡುತ್ತಾ ಹೆಜ್ಜೆ ಹಾಕಿದ ಕಲಾ ತಂಡ ಜೊತೆಗೆ ಪರಿಸರ ಪ್ರೇಮಿಗಳು ದಾರಿಯುದ್ದಕ್ಕೂ ಪರಿಸರ ಕಾಳಜಿ ಕುರಿತು ಘೋಷವಾಕ್ಯಗಳನ್ನು ಕೂಗಿ ಪರಿಸರ ಜಾಗೃತಿ ಮೂಡಿಸಿದರು. ಈ ಸಂದರ್ಭದಲ್ಲಿ ಪುರಸಭೆ ಉಪಾಧ್ಯಕ್ಷರು ನಾಗೇಶ್ ಹುಬ್ಬಳ್ಳಿ, ಪುರಸಭೆ ಸದಸ್ಯರು ಮತ್ತು ಮುಖ್ಯಾಧಿಕಾರಿಗಳಾದ ಶಂಕರ್ ಹುಲ್ಲಮ್ಮನವರ, ಅರಣ್ಯ ಇಲಾಖೆಯ ಮಂಜುನಾಥ ಮೇಗಲಮನಿ, ಕರಬಸಪ್ಪ ಹಂಚಿನಾಳ, ಮಂಜುನಾಥ ಮುಧೋಳ, ಪರಿಸರ ಪ್ರೇಮಿಗಳು ಇನ್ನಿತರರು ಉಪಸ್ಥಿತರಿದ್ದರು. Odachappa Tigari, nine live news, Gadag.